ಇತ್ತೀಚೆಗೆ ಎಲ್ಲರಿಗೂ ಟ್ರಾವೆಲ್ ಮಾಡೋ ಹುಚ್ಚು ಭಾಳ ಐತಿ. ಜರ್ನಿ, ಟೂರ್, ಪ್ರವಾಸ ಭಾಳ ಮಾಡ್ತಾರೆ ಎಲ್ಲರೂ ಮಂದಿ. ಈಗ ಪ್ರವಾಸ ಸಿಕ್ಕಾಪಟ್ಟೆ ಮಂದಿ ಮಾಡ್ತಾರೆ. ಸ್ವಲ್ಪ ಸೂಟಿ ಬಿಡ್ತೀರ ಸಾಕು, ಮಕ್ಕಳಿಗೆ ಸೂಟಿ ಕೊಟ್ರೆ, ಆಫೀಸ್ ಸೂಟಿ ಕೊಟ್ರೆ, ಸ್ವಲ್ಪ ಸೂಟಿ ಸಿಕ್ಕರೆ ಸಾಕು ಒಂದು ಎಲ್ಲರ. ಈ ಪ್ರವಾ ಇದು ಪ್ರವಾಸ ಮಾಡೋ ಏಜೆನ್ಸಿನೂ ಸಿಕ್ಕಾಪಟ್ಟೆ ಆಗ್ಯಾವ. ಮೊದಲು ಕಾಶ್ಮೀರಕ್ಕೆ ಹೊಕ್ಕಿದ್ದಿಲ್ಲ, ಈಗ ಕಾಶ್ಮೀರ ಹೋಗುತ್ತಾರೆ. ಮೊದಲು ಲಕ್ಷದ್ವೀಪ ಹೋಗ್ತಿದ್ದಿಲ್ಲ, ಲಕ್ಷದ್ವೀಪಕ್ಕೆ ಹೋಗುತ್ತಾರೆ. ಹಿಂಗೆ ಒಂದು ಸಾರಿ ಒಬ್ಬ ಪ್ರವಾಸಿಗ ಲಕ್ಷದ್ವೀಪಕ್ಕೆ ಹೋದ. ಲಕ್ಷದ್ವೀಪ ಅಂದ್ರೆ ಏನು? ಅಲ್ಲಿ ಅನೇಕ ಐಲ್ಯಾಂಡ್ಗಳದಾವು, ಎನಿಸಲಿಕ್ಕೆ ಬರದಾಳಷ್ಟು ಸಣ್ಣ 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 ಐಲ್ಯಾಂಡು, ಒಂದಕ್ಕೊಂದು ಒಂದಕ್ಕೊಂದು ಒಂದು ಎರಡು ಕಿಲೋಮೀಟರ್, ಒಂದು ಹತ್ತು ಕಿಲೋಮೀಟರ್, ಒಂದು ಹತ್ತು ಹದಿನೈದು ಕಿಲೋಮೀಟರ್, ಒಂದು ನಲವತ್ತು ಕಿಲೋಮೀಟರ್, ಹಿಂಗೆ ಸರೌಂಡಿಂಗ್ಲಿ ಭಯಂಕರ ಐಲ್ಯಾಂಡ್ ಅದಾವ. ಮತ್ತು ಅದ್ಭುತ ಶುದ್ಧ ನೀರು, ಸಮುದ್ರದ ನೀರು, ಹೊಳಿತಕ್ಕಂಥ ಒಂದು ಸೂರ್ಯನ ಇದಕ್ಕೆ ಕಿರಣಕ್ಕೆ ಹೊಳಿತಾವ, ಶುದ್ಧ ನೀಲಿ ನೀಲಿ ನೀರು, ಆನಂದ ಅನಿಸ್ತದ. ಹಂಗೆ ಒಂದು ಕ ಒಂದು ದ್ವೀಪದಿಂದ ಮತ್ತೊಂದು ದ್ವೀಪಕ್ಕೆ ಹೋಗ್ತಾರೆ ಜನ. ಅಂತಾರೆ ಒಬ್ಬ ಸೈಂಟಿಸ್ಟ್, ಒಬ್ಬ ಜ್ಞಾನಿ, ಒಬ್ಬ ವಿಜ್ಞಾನಿ, ಒಬ್ಬ ಶಾಣ್ಯ, ಹ್ಞೂ ಅವ ಮಂದಿ ಕೂಡ ಹೋಗಲಿಲ್ಲ, ಒಬ್ಬನ ಎಂಜಾಯ್ ಮಾಡ್ಬೇಕು ಅಂತ ತಿಳ್ಕೊಂಡು ಒಬ್ಬ ಅಂಬಿಗನನ್ನು, ಮತ್ತು ಮೋಟ್ರ್ ಬೋಟ್ ಅಲ್ಲ, ಹುಟ್ಟು ಹಾಕೋದು, ಅದನ್ನು ತಗೊಂಡು ಒಂದು ಸುಮಾರು ಎರಡು ಮೂರು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಒಂದು ಐಲ್ಯಾಂಡಿಗೆ ಹೋಗಾಕ ಹತ್ತಿದ. ಇಲ್ಲೇ ರೊಕ್ಕ ಪೇ ಮಾಡಿ ಆ ಐಲ್ಯಾಂಡ್ ಹೋಗಿ ನಡಿಯಪ್ಪ ಅಂತ ಹೋಗಿ ನೀನು ಅವನ ಕರ್ಕೊಂಬರ್ಬೇಕಾಗಿತ್ತು. ಆವಾಗ ಬೋಟಿಂಗ್ ಶುರು ಆಯಿತು. ಹುಟ್ಟು ಹಾಕಕತ್ತಿದ. ಇವ ಮೊದಲು ಏನೇನೋ ವಾಟ್ಸಾಪ್ ನೋಡ್ದ, ಫೇಸ್ಬುಕ್ ನೋಡ್ದ, ವಿಜ್ಞಾನಿ ಎಟ್ಟರು ನೋಡ್ತಾನೆ ಮನುಷ್ಯ. ಒಮ್ಮೆ ಏನೋ ಅವಾಗ ಒಟ್ಟು ಸಮುದ್ರದ ಅಲೆಗಳನ್ನ ನೋಡ್ಬೇಕನ್ನಿಸ್ತು, ಬಿಟ್ಟು ಅದನ್ನು ಇಟ್ಟು ಎಲ್ಲ ನೋಡಿದ. ಎಟ್ಟರು ನೋಡ್ಬೇಕು, ಅವ ಬೇಜಾರು ಬರಕತ್ತು. ಅವ ಪಾಪ ಹುಟ್ಟು ಹಾಕ್ತಾಯಿದ್ದ ಅಂಬಿಗ. ಇವಾಗ ಅವನ ಕೂಡ ಮಾತಾಡ್ಬೇಕನ್ನಿಸ್ತು. ಇವ ಸ್ವಲ್ಪ ವಾಚಾಳಿ, ಹೌದಾ, ಅವನ ಮಾತು ಬೇಕಾಗಿತ್ತು. ಏನಪ್ಪ ನಿನ್ನ ಹೆಸರು ಅಂದ. ಅಣ್ಣ, ಯಪ್ಪ ಆ್ಯಕ್ಚುಲಿ ಹೇಳಬೇಕಾದ್ರೆ ನಾ ಒಬ್ಬ ಲಿಂಗಾಯತ, ಮಾಂತೇಶ್ ನನ್ನ ಹೆಸರು. ಆದ್ರೆ ಇಲ್ಲೆಲ್ಲ ಈ ಭಾಗದೊಳಗೆ ಕ್ರಿಶ್ಚಿಯನ್ ಭಾಳದೆಲ್ಲ ನಾನು ಕನ್ವರ್ಟ್ ಮಾಡ್ಯಾರ, ಹಿಂಗಾಗಿ ನಾ ಮ್ಯಾಥ್ಯೂ ಅಂತಾಗಿರಿ. ಮ್ಯಾಥ್ಯೂ, ಮಾಂತೇಶ್ ಹೋಗಿ ಮ್ಯಾಥ್ಯೂ ಆಗಿದ್ದವ, ಮ್ಯಾಥ್ಯೂ ರೀ ಅಂತಂದು. ಮತ್ತು ನೀನು ಹೆಂಡ್ತಿ ಅಂದ, ಮಾರ್ಗರೇಟ್ ರೀ ಅಂತಂದು. ಮ್ಯಾಥ್ಯೂ ಮಾರ್ಗರೇಟ್ ಹ್ಞೂ ಅಂದ. ಏನು ಓದಿಯಪ್ಪ ಅಂದ. ಹಿಂಗೆ ಸ್ವಲ್ಪ ಓದಿರಿ ಕಾಲೇಜ್ ಲೆವೆಲ್ ಮಟ್ಟ ಅಂತ. ಬಯಾಲಜಿ ತಿಳ್ಕೊಂಡೆ ನೀನು ಬಯಾಲಜಿ ಅಂತಂದು. ಬಯಾಲಜಿ ಹೇ ಅಂದ. ಮತ್ತು ಜಿಯಾಲಜಿ ಇಲ್ಲ ಅಂದವ. ಹೇ ಇವನೇ ಅಂದವ. ಅಂತ ಇವ ದೊಡ್ಡ ಶಾಣೆ ಅಂದ್ರೆ ಮಂದಿಗೊಂದು ಅಹಂಕಾರ ಇರ್ತದೆ, ನನಗಿಂತ ಕಮ್ಮಿ ತಿಳ್ಕೊಂಡ್ರೆ ಅವ್ರಿಗೆ ಸ್ವಲ್ಪ ಸೊಕ್ಕು. ಆ ಲಾಜಿಕ್ ಬಂತಂದ್ರೆ ಈ ಲಾಜಿಕ್ ಬಂತಂದ್ರೆ ಅಂತ ಕೇಳಿದವ. ಏನೂ ಇಲ್ಲ. ಫಿಲಾಸಫಿ ಓದ್ಯಾರ ಇಲ್ಲ ಅಂದವ. ಹಿಸ್ಟ್ರಿ ಇಲ್ಲದ ಮಾರೇ ತಿಳ್ಕೋಬೇಕು ಅಂದ. ಜಾಗ್ರಫಿ ಇಲ್ರಿ ಓದಿಲ್ಲ ಅಂದವ. ಏನಿನಾಪನ ಸಮುದ್ರ ಮ್ಯಾಗ ಓಡಾಡ್ತಿ, ಎಲ್ಲ ಪೃಥ್ವಿ ನೋಡ್ತಿ, ಎಲ್ಲ ಭೂಗೋಳಶಾಸ್ತ್ರ ಸ್ಟಡಿ ಮಾಡ್ಬೇಕು ನೀನು, ಹೇ ನಿಂದೆಲ್ಲ ವೇಸ್ಟ್ ಆತಪ್ಪ ಜೀವನ ಅಂದ. ಮುಂದೆ ಮತ್ತೆ ಮುಂದುವರಿತು. ಓಷನೋಗ್ರಫಿ ಓದೇನಂತ ಕೇಳಿದ. ಓಷನೋ ಅಂದ್ರೆ ಸಮುದ್ರಶಾಸ್ತ್ರ ಇಲ್ರಿ ಅಂತಂದ. ಹೊಗ್ಗ ನೀರಾಪನ ಇಪ್ಪತ್ನಾಲ್ಕು ತಾಸು ಸಮುದ್ರದಾಗಿದ್ದು ಸಮುದ್ರ ಬಗ್ಗೆ ಗೊತ್ತಿಲ್ಲ, ಜೀವನ ಮತ್ತಿಷ್ಟು ವೇಸ್ಟ್ ಅಂದ. ಆಯ್ತು, ಹಿಂಗೆಲ್ಲ ಕೇಳ್ಕೊಂತ ಹೋದವ. ಅವ ಗೊತ್ತಿಲ್ಲ ಅನ್ಕೊಂತ ಹೋದ, ಎಲ್ಲ ವೇಸ್ಟ್ ಅನ್ಕೊಂತ ಹೋದ ಇವ. ಮುಂದೆ ಹಿಂಗೆ ಹೊಂಟಿದ್ದ, ಇನ್ನೇನು ಆ ದ್ವೀಪ ಕಾಣ್ಸಾಕತ್ತು. ಅದು ಇದ್ದಕ್ಕಿದ್ದಂತೆ ಬಿರುಗಾಳಿ ಬೀಸಾಕತ್ತು ಸಮುದ್ರದಾಗ. ಸಮುದ್ರದಾಗ ಬಿರುಗಾಳಿ ಬೀಸಾಕತ್ತು. ಅವಾಗ ಇದು ಬೋಟ್ ಹಿಂಗೆ ಹೆಂಗೆ ಅಳಿಗಾಡಕತ್ತು. ಇವ ಕೇಳಿದ, ಸಾಹೇಬ್ರ ನಿಮ್ಗೆ ಸ್ವಿಮ್ಮಿಂಗ್ ಗೊತ್ತದ ನಾನು ಕೇಳಿದ. ಇಲ್ಲೋಯಪ್ಪ ಅಂದ. ಸಾಯ್ರಿ ಅಂತ ತಿಳ್ಕೊಂಡು ಅವ ಜಿಗದ, ಇವ್ ಮುಳುಗಿದ. ಇದು ಒಂದು ದೃಷ್ಟಾಂತ, ಇದು ಒಂದು ದೃಷ್ಟಾಂತ. ಏನಪ್ಪ ಅಂದ್ರೆ ಬಾತಿಗೆ ಬರ್ಲಾರ್ದೀಗ ಅವನ ಜೀವನ ಉಳಿಸದ ಜ್ಞಾನ ತಗೊಂಡು ಏನು ಮಾಡೋದು, ನೆಕ್ಕುದ ಹಿಡ್ಕೊಂಡು. ಇವ ಏನೋ ಓದಿದ್ದಿಲ್ಲ, ಈ ಸ್ವಿಮ್ಮಿಂಗ್ ಬರ್ತಿತ್ತು, ಬಿ ಈಸಿ ಬಂದ ದಡಕ್ಕ ಉಳದ. ಹಂಗ ಇದೊಂದು ದೃಷ್ಟಾಂತ. ಏನಪ್ಪ ಅಂತಂದ್ರೆ ನಮ್ಮ ಜೀವನದೊಳಗೆ ನಾವೆಲ್ಲ ಕಲ್ತೀವಿ. ಆ ಜ್ಞಾನಿ, ಆ ವಿಜ್ಞಾನಿ ಟೈಪ್ ಎಲ್ಲ ಗೊತ್ತದ ನಮಗೆ. ಹೆಂಗೆ ಗಳಿಸ್ಬೇಕು, ಹೆಂಗೆ ಮೋಸ ಮಾಡ್ಬೇಕು, ಹೆಂಗೆ ಭ್ರಷ್ಟಾಚಾರ ಮಾಡ್ಬೇಕು, ಹೆಂಗೆ ಸಿಗ್ಲಾರ್ದಂಗಿರ್ಬೇಕು, ಎಲ್ಲ ಕಾನೂನು ಓದಿವಿ, ಎಲ್ಲ ಓದಿವಿ. ಆದ್ರೆ ಮನ್ಯಾಗ ಬದುಕುದು ಗೊತ್ತಾಗಲಿಲ್ಲ. ಈ ಅಮೂಲ್ಯ ಜೀವನವನ್ನು ಹೆಂಗೆ ಸಾಗಿಸ್ಬೇಕು ಗೊತ್ತಾಗಲಿಲ್ಲ. ಫೇಲ್ ಆದ್ವಿ ನಾವು. ಎಲ್ಲ ಗೊತ್ತಾಯ್ತು, ಎಲ್ಲ ಗೊತ್ತಾಯ್ತು, ಎಲ್ಲ ತಿಳ್ಕೊಂಡಿವಿ. ಮನ್ಯಾಗ ಹೆಂಡ್ರು ಕೂಡ ಹೆಂಗಿರ್ಬೇಕು ಗೊತ್ತಾಗಿಲ್ಲ, ಮಕ್ಕಳು ಕೂಡ ಹೆಂಗಿರ್ಬೇಕು ಗೊತ್ತಾಗಲಿಲ್ಲ, ಬರೀ ನೆರೆಯವರು ಕೂಡ ಹೆಂಗಿರ್ಬೇಕು ಗೊತ್ತಾಗಲಿಲ್ಲ, ಪ್ರೀತಿ ಕೊಟ್ಟಣ ದೇವ್ರಿಗೆ ಹೆಂಗೆ ಹಂಚ್ಬೇಕು ಗೊತ್ತಾಗಲಿಲ್ಲ. ಸತ್ಯನಾಶ ಆಯ್ತು ನಿಮ್ಮ ಬದುಕು, ವೇಸ್ಟ್ ಬಾಡೀಸ್. ಉಳ್ಕಿದೆಲ್ಲ ಗೊತ್ತದ, ತೊಗೊಂಡು ಏನು ಮಾಡ್ತೀರಿ, ಏನು ಮಾಡ್ತೀರಿ? ನಿಮ್ಮ ಎಲ್ಲರ ಗತಿ ಹಂಗಾಗ್ಯದ. ನಿಮಗೆಲ್ಲ ಗೊತ್ತದ, ಆದ್ರೆ ಬದುಕು ದಾರಿ ಗೊತ್ತಿಲ್ಲ ನಿಮಗೆ, ಬದುಕು ದಾರಿ ಗೊತ್ತಿಲ್ಲ. ಇಡೀ ಜೀವನ ವೇಸ್ಟ್ ಆಗ್ಯದ. ಇದು ಸಂದೇಶ ಕೊಡ್ತದ. ಅದಕ್ಕೇನು ತಿಳ್ಕೋರಿ, ಬದುಕಂದ್ರೆ ಬರೀ ಉಣ್ಣೋದು ತಿನ್ನೋದಲ್ಲ, ಮಜಾ ಮಾಡೋದು ಅಲ್ಲ, ಅದರ ಆಚೆ ಅದ. ಈ ಬದುಕು ಅನ್ನೋದು ದೇವರು ಕೊಟ್ಟಂಥ ಒಂದು ಅಮೂಲ್ಯ ಅವಕಾಶ. ನೀವು ಕತ್ತಿ ನಾಯಿ ಹಂದಿಯಾಗಿ ಹುಟ್ಟಿದ್ರೆ ಏನು ಮಾಡ್ತಿದ್ರಿ?
ನೀವು ಕತ್ತಿ ಮನುಷ್ಯರಾಗಿ ಹುಟ್ಟದ ಕತ್ತಿ ನಾಯಿ ಹಂದಿಯಾಗಿ ಹುಟ್ಟಿದ್ರೆ ಏನು ಮಾಡೋರಿದ್ರಿ? ಹೆಂಗಿತ್ತು, ಹೆಂಗಿರ್ತಿತ್ತು ಜೀವನ, ಹೆಂಗಿರ್ತಿತ್ತು? ಕನಿಷ್ಠ ಮನುಷ್ಯರಾಗಿರಿ, ಕನಿಷ್ಠ ಮನುಷ್ಯರಾಗಿ ಹುಟ್ಟಿದ್ದೀರಿ. ಪರಮೋಚ್ಚ ಜೀವಿ ಮನುಷ್ಯ ಇಡೀ ಪ್ರಪಂಚದೊಳಗೆ ಪರಮೋಚ್ಚ ಜೀವಿ, ಹೌದಾ? ಈ ಜಗತ್ತಿನೊಳಗೆ ಕತ್ತಿ ನಾಯಿ ಹಂದಿ ಎತ್ತು ಎಮ್ಮೆ ಆರಾಮದವ, ಆರಾಮದವ. ಅವಕ್ಕೆ ಯಾವ ಟೆನ್ಷನ್ನೇ ಇಲ್ಲ, ಅವು ಯಾವ ಗುಳಿಗೆ ನುಂಗ್ತಾ ಇಲ್ಲ, ಅವಕ್ಕೆ ಯಾವ ದವಾಖಾನೆ ಇಲ್ಲ, ಅವು ಯಾವ ಸೈಕಾಲಜಿಸ್ಟ್ಗೆ ಹೋಗ್ತಾ ಇಲ್ಲ, ಆರಾಮದವ, ಅವಕ್ಕೆ ಯಾವ ಟೆನ್ಷನ್ ಇಲ್ಲ. ಇವತ್ತು ಕೂಳು ಹಾಕಿದ್ರು ಅಂತಿಲ್ಲ, ಕೂಳು ಹಾಕ್ದಿದ್ರು ಅಂತಿಲ್ಲ, ಏನು ಗೊತ್ತಿಲ್ಲ. They are very very ಹಾಂ ಸೈಲೆಂಟ್, ಆರಾಮದವ, ನೋ ಟೆನ್ಷನ್. ಪ್ರಾಣಿಗಳು, ನಾವು ಮನುಷ್ಯರು, ಬಟ್ ನಮಗೆ ಹೆಜ್ಜೆ ಹೆಜ್ಜೆ ಗುಳಿಗೆ ನುಗ್ತೀವಿ ನಾವು, ಹೆಜ್ಜೆ ಹೆಜ್ಜೆಗೆ ದವಾಖಾನೆ ಅದಾವ. ಮಕ್ಕೊಂಡ್ರೆ ನಿದ್ದೆ ಬರಬಲ್ದು, ಉಣ್ಬೇಕಾದ್ರೆ ಹೊಟ್ಟೆ ಹಸಿವಲ್ದು, ಸಂಡಾಸ್ ಮಾಡ್ಬೇಕಾದ್ರೆ ತಿರುಗಿ ತಿರುಗಿ ಮಾಡಕ್ಕೆ ಹತ್ತೀವಿ, ಸಂಡಾಸ್ ಆಗವಲ್ದು, ನಿದ್ದಿಲ್ಲ, ಸಂಡಾಸಿಲ್ಲ, ಹಸಿವಾಗವಲ್ದು. ಏನು ಜೀವನ ನಮ್ಮದು ಅಂತೀವಿ. ಓ ಯಾರ್ ಹಾಂ ಕ್ರೀಮ್ ಆಫ್ the creature ಅಂತೀವಿ ನಾವು. ಸೊಕ್ ಹಾಳಾಗಿ ಹೋರಿ ಮಕ್ಕಳ, ಏನೈತೆ ಸುಡ್ಗಾಡ ಜೀವನ ನಿಮ್ದು? ಕತ್ತೆ ನಾಯಿಕ್ಕಿಂತ ಕನಿಷ್ಠದ. ಇವತ್ತ ಕತ್ತಿ ನಾಯಿ ಹಂದಿ ಅಂತ ಪ್ರಾಣಿ ಸಹಿತ ಪುತ್ತು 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 ಹಡಿತಾವ ಹತ್ತತ್ತು. ನೀವು ಹಡ್ದಿರ ಅಷ್ಟೇ, ಅವಕ್ಕೂ ಅಂಜಿಕದ, ನಿಮಗೂ ಅಂಜಿಕದ. ಆಹಾರ ನಿದ್ರಾ ಭಯ ಮೈಥುನಾನಿ ಸಾಮಾನ್ಯಮೇ ತತ್ ಪಶುಭಿರ್ನರಾನಾಂ. ಆಹಾರ ನಿದ್ರೆ ಭಯ ಇವಕ್ಕ ಪ್ರಾಣಿಗಳಿಗೂ ಅದಾವ, ನಮಗೂ ಅದಾವ. ಮತ್ತು ವ್ಯತ್ಯಾಸ ಏನದ ನಮಗೂ ಅವಕ್ಕ? ಏನ್ ವ್ಯತ್ಯಾಸ? ಎಲ್ಲಿ ಬುದ್ಧಿ ಸುಡ್ಗಾಡ ಅದ ಬುದ್ಧಿ ನಿಮ್ಮನ್ನ ಹಾಳು ಮಾಡಿದ್ದು ಬುದ್ಧಿ ಇದೆ ಅಂತ. ನಮ್ಮವ್ರು ಕೂಡ ಹೆಂಗ ಬದುಕಬೇಕನ್ನೋ ಬುದ್ಧಿ ಇಲ್ಲ, ಯಾಕೆ ಹುಟ್ಟ್ರೇನು ಬುದ್ಧಿ ಇಲ್ಲ, ಯಾಕೆ ಹುಟ್ಟಿರಪ್ಪ, ಎದಕ್ಕೆ ಬಂದಿರೇನು ಬುದ್ಧಿ ಇಲ್ಲ, ಈ ಜಗತ್ತಿಗೆ ಯಾಕೆ ಬಂದಿರಪ್ಪ, ಐತನ ಬುದ್ಧಿ. ಏನು ಮಾಡಕತ್ತೀನ ಗೊತ್ತಿಲ್ಲ ನಿಮಗೆ, ಬುದ್ಧಿ ಇಲ್ಲ. ಯಾಕೆ ಬಂದಿ ಬುದ್ಧಿ ಇಲ್ಲ, ಯಾಕೆ ಏನು ಮಾಡಕತ್ತಿ ಬುದ್ಧಿ ಇಲ್ಲ, ಮುಂದೆ ಸತ್ತ ಮೇಲೆ ಎಲ್ಲಿ ಹೊಕ್ಕಿವೇನೋ ಬುದ್ಧಿ ಇಲ್ಲ. ಬುದ್ಧಿ ಅಂತೀರಿ ನೀವು. ಏನೈತಿ ಬುದ್ಧಿ? ಬುದ್ಧಿ ಐತೆ ಲದ್ದಿ, ಬುದ್ಧಿ ಅಲ್ಲ ಲದ್ದಿ. ನಿಮ್ಮ ತಲೆ ತುಂಬಿರೋದು ಲದ್ದಿ, ಬುದ್ಧಿ ಅಲ್ಲ. ಅದಕ್ಕೆ ನಿಮ್ಮ ಬದುಕು ಹಿಂಗದ.
ಗೊತ್ತಾಯ್ತಲ್ಲ? ಸೊ ನಿಮ್ಮ ಲದ್ದಿ ಹೋಗಿ ಬುದ್ಧಿ ಬರಬೇಕಾತಪ್ಪ ಅಂದ್ರೆ ಯೋಗಶಾಸ್ತ್ರ, ಯೋಗ ಸಾಧನ ಒಂದು ಬಿಟ್ಟರೆ ಬೇರೆ ಏನೂ ಇಲ್ಲವೇ ಇಲ್ಲ. ಸ್ಪಷ್ಟ ತಿಳ್ಕೊಂಬಿಡ್ರಿ, ಸ್ಪಷ್ಟ ತಿಳ್ಕೊಂಬಿಡ್ರಿ. ನೀವು ನಾನು ಕೂಡ ಒಂದು ಒಂದು ತಿಂಗಳ ಅಥವಾ ಐವತ್ತೊಂದು ದಿವಸ ಇರ್ಬೇಕಾರೆ ದಿನ ಇಷ್ಟ ಕಟ್ಟದು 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 ನಿಮ್ಮನ್ನೊಂದು ಮೂರ್ತಿ ಮಾಡ್ತೀನಿ ನಾನು. ನಿಜವಾದ ಜೀವನ ಅಂದರೆ ಏನು ಗೊತ್ತಾಗುತ್ತೆ, ನಿಜವಾದ ಬದುಕು ಅಂದರೆ ಏನು ಅಂತ ಗೊತ್ತಾಗ್ತದೆ, ಯಾಕೆ ಬಂದೀವಿ ಅನ್ನೋದು ಗೊತ್ತಾಗ್ತದೆ, ಏನು ಏನು ಕಿತಾಪತಿ ಮಾಡಕ್ಕೆ ಹತ್ತೀವಿ ಅನ್ನೋದು ಗೊತ್ತಾಗುತ್ತೆ, ಏನು ಕಾರಬಾರ ಮಾಡಕ್ಕೆ ಹತ್ತೀವಿ ಅನ್ನೋದು ಗೊತ್ತಾಗ್ತದೆ, ಸತ್ತ ಮೇಲೆ ಎಲ್ಲಿ ಹೊಕ್ಕಿರಿ ಅನ್ನೋದು ಗೊತ್ತಾಗ್ತದೆ, ಎಲ್ಲಿಂದ ಬಂದ್ರಿ ಅನ್ನೋದು ಗೊತ್ತಾಗ್ತದೆ. ತಯಾರಿದ್ರೇನು? ಐವತ್ತೊಂದು ದಿವ್ಸ ನಾನು ಕೂಡಿರ್ಬೇಕು.
ನೀರು ಹಾಸೋರು ಯಾರೂ ಇಲ್ಲ ಅಲ್ರಿ.
ಐವತ್ತೊಂದು ದಿವ್ಸ ತಲೆ ಮಡ್ಡೆಲ್ಲ ಬಿಡಿಸ್ತೀನಿ ನಾನು, ಗೊತ್ತಾ? ಸಾಧನೆ ಮಾಡೋದು, ಬ್ರೈನಿಗೆ ಮೇವು ಕೊಡೋದು, ಹೊಟ್ಟಿಗೆ ಅನ್ನ ಹಾಕೋದು ಕಲ್ತೀರಿ, ಇದಕ್ಕೆ ಮೇವು ಹಾಕೋದು ಗೊತ್ತಿಲ್ಲ ನಿಮಗೆ. ಅದಕ್ಕೆ ನಿಮಗೆ ಕ್ಲಮ್ಜಿ ಹಿಡ್ದದ, ಮೈಂಡ್ ಕ್ಲಮ್ಜಿ ಆಗೈತೆ, ನಿರ್ಣಯಾತ್ಮಕ ಬುದ್ಧಿ ನಾಶ ಆಗೈತೆ ನಿಮಗೆ. ಹೌದಾ? ಗೀತೆಯೊಳಗೆ ಸ್ಪಷ್ಟವಾಗಿ ಹೇಳ್ತಾರೆ ಕೃಷ್ಣ ಕೃಷ್ಣ ಪರಮಾತ್ಮ, ಸಂಶಯಾತ್ಮ ವಿನಶ್ಯತಿ ಅಂತ ತಿಳ್ಕೊಂಡು ಒಂದೊಂದು ವಾ ಶ್ಲೋಕದಾಗ ನಿಮಗೆ ಸಂಶಯ ಅದ, ಭಯ ಅದ. ಎಷ್ಟೋ ಮಂದಿ ಬರ್ತಾರೆ ಇಲ್ಲೇ, ಸಂಶಯ ತೊಗೊಂಬರ್ತಾರೆ, ಭಯ ತೊಗೊಂಬರ್ತಾರೆ. ನಾ ಹೇಳಿದ್ನಲ್ಲ ಇಲ್ಲೇ ಬದಾಮಿ ಅಂತ ಫೋಟೋಗ್ರಾಫರ್ ಹೇಳ್ತೀನಿ, ಬರೋಣ ಎಂಥ ಪ್ರಾಬ್ಲಮ್ ತೊಗೊಂಬರ್ತಾರೆ ಅಂದ್ರೆ ಬಂದ್ಲಕ್ಕಿ ಗೋ ಅಂತ ಒಳಗೆ ಹತ್ತಿಲ್ದು. ಮೊದಲೊಂದು ನಾವು ಥೆರಪಿ ಮಾಡ್ತಿದ್ವಿ ನಾವು, ಲ್ಯಾಪಿಂಗ್ ಥೆರಪಿ ಅಂತ ತಿಳ್ಕೊಂಡು. ಲ್ಯಾಪಿಂಗ್ ಥೆರಪಿ ಏನಪ್ಪ ಅಂತಂದ್ರೆ, ಶಿಷ್ಯರು ಬರ್ತಾರ, ನನ್ನ ತೊಡೆ ಮೇಲೆ ತಲೆ ಇಟ್ಟು ಕೂರ್ತಾರ, ಅವಾಗ ನಾನು ಟ್ರಾನ್ಸ್ಫರ್ ಮಾಡ್ತೀನಿ, ಅವಾಗ ಎಲ್ಲ ಜ್ಞಾನ ಬರ್ತದೆ ಅವ್ರಿಗೆ, ತಲೆ ಶಾಂತ ಆಗತ್ತೆ. ಇಂಥದ್ದೊಂದು ಇತ್ತು. ಈಗ ನಾ ಬಂದ್ ಮಾಡೀನಿ ಅದನ್ನು. ಆಕಿ ಬಂದ್ಲು, ಕೂತ್ಲು, ಗೊಳೋ ಅಂತ ಅಳಕ್ ಹತ್ತಿದ್ಲು. ಯಾಕವ್ವ ಅಂದೆ. ಗುರುಜಿ ನಾ ಸತ್ತು ಹೋಗ್ತೀನಿ ಅಂತಂದು. ಯಾಕ ಅಂದೆ ನಾನು. ಮತ್ತೆ ಅಳಕತ್ತಿ, ಯಾಕವ್ವ ಯಾಕೆ ಅಳಕತ್ತಿ ಏನು? ನನಗೆ ಕ್ಯಾನ್ಸರ್ ಆಗೈತ್ರಿ ಅಂತಲಕ್ಕೆ. ಇದು ಎಷ್ಟೋ ವರ್ಷದ ಹಿಂದೆ ಇದು ಕ್ಯಾನ್ಸರ್ ಆಗೈತಿ ಅಂದು. ಯಾವ ದವಾಖಾನೆ ತೋರಿಸಿ ಯಾರು ಹೇಳ್ಯಾರ? ಯಾವ ದವಾಖಾನೆ ತೋರಿಸಿಲ್ರಿ, ಯಾರೂ ನನಗೆ ಹೇಳಿಲ್ರಿ, ನನಗೆ ಗೊತ್ತಾಗೈತಿ ಅಂತಂದು. ಅಲ್ಲೋ ಇವನು ನೀನು ಡಾಕ್ಟರ್ನ ಅಂತ ಕೇಳಿದ್ ನಾನು. ಅಲ್ರಿ ಅಂತಂದು. ಮತ್ತೆ ಹೆಂಗೆ ಗೊತ್ತಾತು? ಪ್ರಜಾವಾಣಿ ಪೇಪರ್ದಾಗ ಪುರ್ವಣೆ ಓದಿನ್ರಿ, ಕ್ಯಾನ್ಸರ್ ಹೆಂಗೆ ಬರ್ತದ, ಕ್ಯಾನ್ಸರ್ ಲಕ್ಷಣ ಹೆಂಗೆ ಅದಾವು ಓದಿನ್ರಿ ಎಲ್ಲ ಅಂದ್ರು. ಅಲ್ಲ ಇವನು ಅಂದ್ಯಾನ. ಗಡ್ಡೆ ಆಗತ್ತ, ನೋವಾಗತ್ತ, ಊಟ ಹೋಗುದಿಲ್ಲ, ಅದು ಆಗತ್ತ, ಎಲ್ಲ ಲಕ್ಷಣ ಹೋದ್ರ ನನಗೆ. ಏನು ಮಾಡ್ಬೇಕ್ರಿ?
ನಾ ಅಂದೆ, ನೋಡುವ ಚಿಂತೆ ಮಾಡಬೇಡ, ದೇವರು ಸುಮ್ಮನೆ ಸಾಯಿ ಹೊಡಿದಿಲ್ಲ, ಏನಾರ ಒಂದು ನೆವ ತೊಗೊಂಡು ಸಾಯಿ ಹೊಡಿತಾನ. ಅದು ಕ್ಯಾನ್ಸರ್ ಆಗಿರ್ತದೆ, ಯಾಕೆ ಹೆದರುತ್ತೆ? ನಾನು ಹೆದರ್ದಲ್ರಿ ಗುರುಗಳ ಅಂತ ಆಕೆ ನನಗೆ. ನಾ ಏನು ಹೆದರ್ದಲ್ರಿ, ಮತ್ತು ಯಾಕೆ ಹಾಳಾಗತ್ತೆ? ಏನಿಲ್ರಿ ಗುರುಗಳ, ಅವ ನಮ್ಮ ಶಿಷ್ಯ, ಅವನು ಅವನ ಹೇ ಅವನ ಗಂಡ, ಆಕಿನ ಗಂಡ. ನಾ ಎದಕ್ಕೂ ಹೆದರುದಲ್ರಿ ಗುರುಗಳ, ನಾ ಏನದ ನಿಮ್ಮ ಶಿಷ್ಯ ಅದನಲ್ರಿ, ನಿಮ್ಮ ಶಿಷ್ಯ ಅಂತ ಆಕೆ. ಏನಾತು ಹೇಳು, ನಾ ಸತ್ನೆ ತಿಳ್ಕೋರಿ, ಆರ ತಿಂಗಳದಾಗ ಮದುವೆ ಹಾಕೊಂಡ್ರಿ ಮತ್ತೊಂದು ಅವ ನಿಮ್ಗೆ ಗೊತ್ತಿಲ್ಲ ಅಂತ ನನಗೆ ಆಕಿ. ಆರ ತಿಂಗಳದ ಮದುವೆ ಹಾಕೊಳ್ರಿ, ಅಲ್ಲಿ ನೀನೇ ಸತ್ನೆ ಈಗ ತೊಗೊಂಡು ಏನು ಮಾಡ್ತಿ, ಅದಕ್ಕೂ ಅಂಜಿಲ್ಲ ನೋಡ್ರಿ. ಮತ್ತೆ ಅದಕ್ಕೆ ಅಂಜಾಗತ್ತಿ? ನಂದು ಈಗ ಎರಡು ವರ್ಷದ ಮಗಳು ಐತ್ರಿ ಗುರುಗಳ, ನಾ ಸತ್ಯ ಅಂತ ತಿಳ್ಕೊರಿ. ನೋಡಿ ಆಕೆ ಇದು ವಾದ, ನಾ ಸತ್ಯ ಅಂತ ತಿಳ್ಕೊರಿ, ಅವ ಮದುವೆ ಆದ ಅಂತ ತಿಳ್ಕೊರಿ ಗುರುಗಳ. ಯಾವ್ದಾರ ಹುಡುಗಿಗೆ ಮಲತಾಯಿ ತಾಯಿಯಂಗೆ ಹಾಕಳನ್ರಿ? ನನಗೆ ಹೊಳ್ಳಿ ಕೇಳಾಕತ್ತಳಾಕಿ, ಮಲತಾಯಿ ತಾಯಿಯಂಗೆ ಹಾಕಳನ್ರಿ, ಕಷ್ಟ ಕೊಡ್ತಾಳ್ರಿ ಸಿಕ್ಕಾಪಟ್ಟೆ, ನನ್ನ ಮಗಳು ಚಂದ ಊಟ ಹಾಕುದಿಲ್ರಿ ನೋಡ್ರಿ. ಹೆನ್ ಈಗ ಇದಕ್ಕೆ ಇವ್ರಿಗೆ ಏನು ಬೇಕು? ಊಟ ಹಾಕುದಿಲ್ರಿ, ಇಷ್ಟ ಅಲ್ಲ ಮುಂದೆ. ಅದಕ್ಕೆ ನನಗೆ ಏನು ಅನ್ಸಾಕತ್ತದ ಗುರುಗಳ, ಅದಕ್ಕೆ ನಾ ಸಾಯ್ತೀನಿ ಹೆಂಗಾರು, ನಾ ಸಾಯೋಕ್ಕಿಂತ ಮುಂಚೆಕ ಈಕಿನ ಕೊಂದು ಸತ್ತು ಬಿಡ್ಬೇಕು, ಈಗಿನ ಕೊಂದು ಸತ್ತು ಬಿಡಬೇಕು. ಈ ವಿಚಾರ ಬರುತ್ತಲ್ಲ ಗುರುಗೋಜಿ. ನಾನು ಉಳ್ಳಾಗಡ್ಡೆ ಹೆಚ್ಚಾಗತ್ತಿರ್ತಿಲ್ಲ ಗುರುಜಿ, ಅದು ಚಾಕು ಹಿಡಿದಿರ್ತಿಲ್ಲ, ಇದ ಚಾಕು ತಂದು ಹಾಕಿಬಿಡ್ಲೇನು ಅನ್ಸುತ್ತೆ ಗುರುಜಿ. ಪದೇ ಪದೇ ಇಂಥ ವಿಚಾರ ಬರಕತ್ತಿತ್ತಲ್ಲ ಗುರುಜಿ. ಉಳ್ಳಾಗಡ್ಡೆ ಹೆಚ್ಚು ಮುಂದೆ ಚಾಕು ಕೈ ಹಿಡೋಣ ಅಂಜಿಕೆ ಬಂದ್ಬಿಡ್ತು ಗುರುಜಿ, ಎಲ್ಲಿ ನಾನು ನನ್ನ ಮಕ್ಕಳನ್ನ ಸಾಯ್ಬಿಡ್ತೀನಿ ಅಂತಕೊಂಡು ಮಗಳನ್ನ. ಇದಕ್ಕೆ ಏನಂತೀರಿ ಹೇಳ್ರಿ, ಇದಕ್ಕೆ ಏನಂತೀರಿ? ಇದಕ್ಕೆ ಸಂಶಯ, ಭಯ, ಮರಣದ ಭಯ, ಭವಿಷ್ಯತ್ತಿನ ಭಯ. ಗೊತ್ತಾಯ್ತಾ? ಏನೂ ಆಗೇ ಇಲ್ಲ ಇನ್ನು. ಆಕೇನು ಸತ್ತಿಲ್ಲ, ಆ ಕ್ಯಾನ್ಸರ್ ಅನ್ನೋದು ಗೊತ್ತಾಗಿಲ್ಲ, ಎಲ್ಲ ಊಹಾಪೋಹಗಳು. ಹಿಂಗೇನೆ ನೀವು ಅದಿರಿ, ನೀವು ಹಿಂಗೆ ಇದ್ದೀರಿ. ಯಾಕೆಂದ್ರೆ ಒಂದು ಎಕ್ಸಾಂಪಲ್ ನಾ ಕೊಟ್ಟೆ, ಬಟ್ ನೀವು ಹಿಂಗೆ ಅದಿರಿ, ನಿಮ್ಮ ಮನಸ್ಸೆಲ್ಲ ಹಿಂಗೆ ಅದು. ಒಬ್ಬರು ಬರ್ತಾರ, ಗುರುಜಿ ಈ ನನ್ನ ಮಗಳು ಇದಾಗ್ತಾಳಲ್ಲ, ಈ ಎಲ್ಲರೂ ಮುಸಲ್ಮಾನರನ್ನ ಲವ್ ಮಾಡಕತ್ತಾರಂತ. ನಾ ಇನ್ನೂ ಹೇಳಿದಿಲ್ಲ, ಅಕಸ್ಮಾತ್ ನನ್ನ ಮಗಳು ಅವ್ರನ್ನ ಮತ್ತು ಅವ್ರ ಕಡೆ ಹೋದ್ರೆ ಅವ್ರಿಗೆ ಲವ್ ಜಿಹಾದ್ ಮಾಡಿದ್ರೆ ಇನ್ನೂ ಇಲ್ಲ ಇಲ್ಲ, ದೊಡ್ಡಕ್ಕಾಗಿಲ್ಲ, ಭಯ ಭಯ, ಇನ್ನೂ ಏನೂ ಇಲ್ಲ, ಭಯ. ಈ ಭಯದೊಳಗೆ ಜೀವನವನ್ನು ಎಂಜಾಯ್ ಮಾಡ್ತಾ ಇಲ್ಲ ನೀವು. ಮನೆಗೆಲ್ಲ ಅದ, ಹೇಳ್ದಂಗೆ ಕೇಳಿ ಗಂಡದಾನ, ಮನೆ ಅದ, ಮಠ ಅದ, ಎಲ್ಲ ಅದ, ಬಟ್ ಎಂಜಾಯ್ ಮಾಡ್ಲಾರ ಲೈಫನ್ನು. ಅನವಶ್ಯಕ ಭಯ, ಅನವಶ್ಯಕ ಭಯ. ಮುಂದೆ ಹೆಂಗೆ, ಹಿಂಗಾದ್ರೆ ಹೆಂಗೆ, ಹಿಂಗಾದ್ರೆ ಹೆಂಗೆ, ಗೊತ್ತಾಯ್ತಾ? ಅದಕ್ಕೆ ಬದುಕುದು ಗೊತ್ತಾಗಲಿಲ್ಲ ನಿಮಗೆ.
ಮತ್ತು ಇದರಿಂದ ಹೆಂಗೆ ಬರ್ಬೇಕು, ಹೆಂಗೆ ಬರ್ಬೇಕು ಹೊರಗೆ, ಹೆಂಗೆ ಬರ್ತೀರಿ ಗೊತ್ತೈತೆ ನಿಮ್ಗೆ? ನಾವೆಲ್ಲ ಒಂಥರ ಅಭಿಮನ್ಯು ಇದ್ದಂಗೆ ಚಕ್ರದ ಸಿಕ್ಕೊಂಡ್ಬಿಟ್ಟಿವಿ. ಸಂಸಾರವನ್ನು ಚಕ್ರ ಹೋದಾಗ ನಮಗೆ ಒಳಗೆ ಹೋಗೋದು ಗೊತ್ತಾತ್, ಒಳಗೆ ಸಿಕ್ಕಾಪಟ್ಟೆ ಹೋದ್ವಿ ದಕ್ಕೊಂತ. ಅವು ನನ್ನ ಗಂಡ ಎಷ್ಟು ಪ್ರೀತಿ ಮಾಡ್ತಾನ, ಕೇಳಿದ್ದೆಲ್ಲ ಕೊಡಿಸ್ತಾನ, ಸಿಕ್ಕೊಂಡು ಕುಂತೀವಿ ಒಳಗಡೆ, ಒಂದಕ್ಕೊಂದು ಒಂದಕ್ಕೊಂದು ಸಂಸಾರ ಇದ್ರೊಳಗೆ ಚಕ್ರ ಸಿಕ್ಕೊಂಡ್ಬಿಟ್ಟಿವಿ. ಈಗ ಹೊರಗೆ ಬಾ ಅಂದ್ರೆ ಬರೋಕ್ಕಾಗವಲ್ದು ಯಾರಿಗೂ. ಬರ್ತೀರೇನ? ಐವತ್ತೊಂದು ದಿವ್ಸ ಕಲಿಸ್ತೀನ ನಿಮಗೆ, ಚೆನ್ನಾಗಿರೋ ಕಲಿಸ್ತೀನಿ ಬರ್ರಿ ಅಂದ್ರೆ ಆಗುದಿಲ್ರಿ. ಐವತ್ತೊಂದು ನಿಮಿಷ ಬಿಡೋಕ್ಕಾಗುದಿಲ್ಲ, ಐವತ್ತೊಂದು ದಿವ್ಸ ಅಂತಿರಲ್ಲ ನಿಮ್ಮಂತ ಸಿಕ್ಕೊಂಡು ಸಾಯಕತ್ತೀರಿ. ಹಾಂ, ಬರ್ತಿ ಬರ್ತೀಯನಮ್ಮ? ಐವತ್ತೊಂದು ದಿವ್ಸ ಬರ್ತೀಯ? ಆಗುತ್ತಾ? ಸಾಧ್ಯವೇ ಇಲ್ಲ. ಸಿಕ್ಕೊಂಡ್ಬಿಟ್ಟಿರಿ, ಸಿಕ್ಕೊಂಡು ಸಾಯರಿ, ಅಳಗಾಡ್ರಿ. ಗೊತ್ತಾಯ್ತಲ್ಲ? ಸೊ ಬದುಕು ನೀವೇನು ಮಾಡ್ತೀರಿ ಅದು ಬದುಕು ಬದುಕಲ್ಲ. ನೀವೇನು ನಡೆಸ್ತೀರಿ ಜೀವನ ಜೀವನ ಅಲ್ಲ, ಭ್ರಮ ಅದ ನಿಮ್ಗೆ. ಇದೇ ಜೀವನ ಅಂತ ತಿಳ್ಕೊಂಬಿಟ್ಟಿರಿ, ಇದೇ ಬದುಕಂತ ತಿಳ್ಕೊಂಬಿಟ್ಟಿರಿ. ಭ್ರಮ ಭ್ರಮ ಅದ ನಿಮ್ಗೆ. ಸಾಕು, ಇಷ್ಟು ಹೇಳಿ ಇವತ್ತಿನ ಸತ್ಸಂಗವನ್ನು ಮುಗಿಸ್ತೀನಿ. ಶ್ರೀ ಗುರುದೇವ್ ಸುಖಿ ಭವ. ಒಂದು ಓಂಕಾರದೊಂದಿಗೆ ಕ್ಲಾಸ್ ಮುಗಿಸೋಣ. ಓ ಶಾಂತಿ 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 ಶಾಂತಿ. ಶ್ರೀ ಗುರುದೇವ್ ಸುಖಿ.